ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ.
ರೋಗಗಳಿಗೆ ಹೆಸರು ಚಂದ ಇರ್ಬೇಕು ಯಾವಾಗಲೂ. ಹೆಚ್ ಒನ್ ಎನ್ ಒನ್ ಹೆಂಗದು? ಯಾವ್ದೋ ಹೊಸದು ಸ್ಯಾಮ್ಸಂಗ್ದು ಹೊಸ ಫೋನ್ ಏನೋ ಅನಿಸ್ತು. ಆಮೇಲೆ ಏನಂದ್ರೆ, ನೀವು ಇಂಗ್ಲಿಷ್ ಒಳಗೆ ಹೇಳಿದ್ರೆ ಮರ್ಯಾದೆ ಜಾಸ್ತಿ ರೋಗದ್ದು, ಕನ್ನಡದಾಗ ಹೇಳಿದ್ರೆ ಮರ್ಯಾದೆ ಇಲ್ಲ. ಏನಾಗಿತ್ತು ಅಂತಂದು ಕೇಳ್ರಿ, ಸ್ವೈನ್ ಫ್ಲೂ ಆಗಿತ್ತು ಮಾರಾಯ ಅಂದ್ರೆ, ಹೇ ಪಾಪ ಸ್ವಲ್ಪ ಟೇಕ್ ರೆಸ್ಟ್ ಅಪ್ಪ ಅಂತಾರೆ. ಅದೇ ಕನ್ನಡದಾಗ ಹೇಳ್ರಿ, ಏನಾಗಿತ್ತು ಮಾರಾಯ ಹೆಂಗಾಗಿಲ್ಲ ಅಂದ್ರೆ, ಅದು ಹಂದಿ ಜ್ವರ ಬಂದಿತ್ತು ಅಂತ. ಯಾಕ್ಲೆ ಕುಡಿದು ಗಟರ್ ಮಗಳ ಮಲ್ಕೊಂಡಿದ್ದ ಏನಂತ ಕೇಳ್ತಾರ. ಹೆಸರು ಚಲೋ ಇರ್ಬೇಕು. ಹೋಗ್ಬೇಕಿತ್ತು ಆಫೀಸ್ಗೆ ಯಾವಾಗಲೂ. ಬಟ್ ಹೋದ್ರೆ ಏನಪ್ಪ ಟೈಮ್ ಪಾಸ್ ಆಗವಲ್ತು, ಖಾಲಿ ಖಾಲಿ ರೋಡ್ ಅವ. ಆದ್ರೆ ಏನಂದ್ರೆ ಅವಾಗ ನಮ್ಗೆ ಆಟೋಗಳು ಕ್ಯಾಬ್ಗಳೆಲ್ಲ ಬಿಡ್ತಿದ್ವು ರೀ. ಅಲ್ಲಿ ನಾನು ಗಮನಿಸಿದ್ದೇನಂತಂದ್ರೆ ಟೈಮ್ ಪಾಸ್ ಆಗ್ಬೇಕಲ್ಲ ಹೆಂಗ. ಅವಾಗ ನಾನು ಈ ಬರಹಗಳನ್ನು ಓದಕ್ ಶುರು ಮಾಡಿದೆ. ಆಟೋ ಮೇಲಿನ ಬರಹಗಳು, ಕಾರಿನ ಮೇಲಿನ ಬರಹಗಳು, ಒಂದೊಂದು ಬರಹಗಳು ಇರ್ತಾವ, ಇಷ್ಟು ಸೀರಿಯಸ್ ಇರ್ತಾವ, ಇಷ್ಟು ಖತರ್ನಾಕ್ ಇರ್ತಾವ. ಒಂದ್ ಸಿಟ್ಟಾಗಿ ಬರ್ದಿದ್ದ, ಮುಟ್ಟಿದ್ರ ಮಟಾಶ್ ಅಂತ, ಮುಟ್ಟಿದ್ರ ಮಟಾಶ್ ಅಂತ ಹಾಕಿದ್ದ. ನಾನು who is this ಪೈಲ್ವಾನ್ ಅಂತ ನೋಡ್ತೀನಿ. ಒಬ್ಬ ತೆಳ್ಳಗೆ ಮುದುಕ ಬಿಡಿ ಸೆದ್ಕತ್ ಕೂತಿದ್ದ ಒಳಗೆ. ಕನ್ಫ್ಯೂಸ್ ಆದ್ರೆ ಆಮೇಲೆ ಅರ್ಥ ಆಯ್ತು, ಎಚ್ಚರಿಕೆ ಕೊಟ್ಟಿಲ್ಲ ಅವ್ನು, ಮುನ್ನೆಚ್ಚರಿಕೆ ತಗೊಂಡನು. ನೀವು ಹೋಗಿ ಅವ್ನು ಮುಟ್ಟಿದ್ರೆ ಅವ್ನು ಮಟಾಶ್ ಆತನ.
ಸ್ಟ್ಯಾಂಡ್ ಅಪ್ ಕಾಮಿಡಿ ಮೂಲಕ ಇಡೀ ಕನ್ನಡಿಗರನ್ನ ಅದ್ಭುತವಾಗಿ ರಂಜಿಸಿದ ಉತ್ತರ ಕರ್ನಾಟಕದ ಹಾಟ್ ಹುಡುಗ ರಾಘವೇಂದ್ರ ಆಚಾರ್ಯ ಅವರು ಈಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಬರ್ಲಿ ಅವ್ರಿಗೆ ಜೋರಾದ ಚಪ್ಪಾಳೆ.
ಪುಣೆ ಕನ್ನಡಿಗರಿಗೆ ನಮಸ್ಕಾರ. ನಾನು Raghavendra Acharya, Kannada standup comedian. ನನ್ನ ಸ್ಟ್ಯಾಂಡಪ್ ಕಾಮಿಡಿ ವಿಡಿಯೋಸ್ನ ನೀವು ಜೀ ಕನ್ನಡದ ಕಾಮಿಡಿ ಕಿಲಾಡಿ ಒಳಗೆ ಅಥವಾ ಯೂಟ್ಯೂಬ್ ಒಳಗೆ ನೋಡಿರ್ಬೋದು. ವಿಶೇಷ ಏನಂದ್ರೆ, ಇದೇ ನವೆಂಬರ್ ಹದಿನೈದನೇ ತಾರೀಕು ನಾನು ಪುಣೆಗೆ ಬರ್ತಾ ಇದ್ದೀನಿ. ಅವತ್ತು ನಮ್ಮವರು ಪುಣೆ ತಂಡ ಆಯೋಜಿಸಿರುವ ನಮ್ಮವರ ಹಬ್ಬ ಕನ್ನಡಿಗರ ಹಬ್ಬ ಆ ರಾಜ್ಯೋತ್ಸವ ಕಾರ್ಯಕ್ರಮದಾಗ ಪಾಲ್ಗೊಂಡು ನಿಮ್ಮನ್ನೆಲ್ಲ ಭೇಟಿಯಾಗಿ ನಿಮ್ಮನ್ನೆಲ್ಲ ನಕ್ಕು ನಗಿಸೋದಕ್ಕೆ ನಾನು ಕಾತರನಾಗಿದ್ದೀನಿ. ಸೊ ಅವತ್ತು ಕಾರ್ಯಕ್ರಮ ಮಡಗುಲ್ಕರ್ ನಾಟ್ಯಗೃಹದಾಗ ಸಾಯಂಕಾಲ ಐದು ಗಂಟೆಯಿಂದ ಶುರುವಾಗ್ತದೆ. ಸೊ ನಿಮ್ಮನ್ನೆಲ್ಲ ಭೇಟಿಯಾಗೋದಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಬರ್ರಿ, ಸಿಗೋಣಂತ, ಮನ್ಸಾರ ನಗೋಣಂತ.
ರೋಮ ರೋಮಗಳು ನಿಂತವು ತಾಯೇ, ಚೆಲುವ ಕನ್ನಡದೊಳೇನಿದು ಮಾಯೆ, ಮುಗಿಲೇ ಕಡಲೆ ಸಿಡಿಲೆ ಕೇಳಿರಿ, ಮುಗಿಲೇ ಕಡಲೆ ಸಿಡಿಲೆ ಕೇಳಿರಿ, ತನುವು ಮನವು ಧನವು ಎಲ್ಲ ಕನ್ನಡ, ತನುವು ಮನವು ಧನವು ಎಲ್ಲ ಕನ್ನಡ. ಆ.